ಎಲ್ಲರಿಗೂ ನಮಸ್ಕಾರ. Welcome to wishful Aduge Mane. ನಾವಿವತ್ತು ಪಡವಲ್ಕಾಯಿಂದ ಸೂಪರಾಗಿ ಸ್ನ್ಯಾಕ್ಸ್ ರೆಸಿಪಿನ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ದೊಡ್ಡದಿದೆ,
ತುಂಬ ದೊಡ್ಡದಾಗಿದೆ ಇದು ಪಡವಳಕಾಯಿನ. ಪಡವಳಕಾಯಿಯಿಂದ ಒಂದು ಹೊಸ ರೆಸಿಪಿ ಮಾಡೋಣ. ಪಲ್ಯ, ಸಾಂಬಾರು, ಕರಿ, ಗೊಜ್ಜು ತಿಂದು ತಿಂದು ಬೇಜಾರಾಗಿದ್ದರೆ ಇದೊಂದು ಹೆಲ್ದಿ ರೆಸಿಪಿನ ಮಾಡೋಣ. ಪಡವಳಕಾಯಿನ ಇವಾಗ ನಾನು ಕಟ್ ಮಾಡ್ಕೋತೀನಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದು ಮುಂದೆದೇನು ಭಾಗ ಇರುತ್ತೆ ಅದನ್ನು ಕಟ್ ಮಾಡ್ಕೊಂಡು ತಕ್ಕೊಂಡು ಬಿಡೋಣ.
ಅದನ್ನು ತಕ್ಕೊಂಡು ಹಾಂ ಹಾಂ
ಆಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಪೀಸುಗಳು ಮಾಡ್ಕೊಳ್ಳೋಣ.
ಹಾಂ ಹಾಂ
ಈ ಥರ
ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಕಟ್ ಮಾಡೋಕ್ಕೆ ಕೂಡ ಈಸಿ ಆಗುತ್ತೆ.
ಈಸಿ ಆಗುತ್ತೆ, ತುಂಬ ದೊಡ್ಡದಿದೆ ಅಲ್ಲ.
ತುಂಬ ಉದ್ದಕ್ಕಿದೆ, ನನ್ನಷ್ಟು ಉದ್ದನೂ ಇದೆ ಅದು.
ನೋಡಿ, ಇವಾಗ ಈ ಪಡವಳಕಾಯಿಂದ ಇದೊಂದು ಬಾಜುಕ್ ಸೈಡಕ್ಕೆ ಇಟ್ಬಿಟ್ಟು ಇದೇನಿದೆ ಅಲ್ಲ, ಇದು ಇವಾಗ ಮಧ್ಯದಿಂದ ಹಿಂಗೆ ಕಟ್ ಮಾಡ್ಕೊಳ್ಳೋಣ.
ಹಾಂ, ಒಳಗಡೆ ಬೀಜನ ತಕ್ಕೊತೀರಾ ಅಥವಾ ಹಂಗೇನೆ ಮಾಡೋದಾ?
ಬೀಜ ಇದ್ದರೆ ತಕ್ಕೊಳ್ಳಿ, ಬಟ್ ಯೂಶ್ವಲಿ ಇದರಲ್ಲಿ ಬೀಜ ಇರೋ ಚಾನ್ಸಸ್ ಕಡಿಮೆ, ಯಾಕಂದರೆ ಇದು ಎಳೆದಲ್ಲ, ತುಂಬ ದಪ್ಪ ಆಗಿದ್ದರೆ ಅದರಲ್ಲಿ ಬೀಜ ಇರುತ್ತೆ.
ಹಾಂ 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 ಹಾಂ
ಇವಾಗ ಇದನ್ನು ಈ ಥರ ಕಟ್ ಮಾಡ್ಕೊಳ್ಳೋಣ.
ಸಣ್ಣ ಸಣ್ಣದಾಗಿನ?
ನಾನು ಮುಂಚೆನೇ ಪಡವಳಕಾಯಿನ ತೊಳೆದು ಒರೆಸ್ಕೊಂಡು ಇಟ್ಕೊಂಡಿರೋದು.
ಹಾಂ ಹಾಂ. ಓ, ಈ ಸೈಜಲ್ಲಿ ಕಟ್ ಮಾಡ್ಕೊಬೇಕಾ?
ಹೌದು, ಸಣ್ಣ ಸಣ್ಣದಾಗಿ
ಹಾಂ ಹಾಂ ಹಾಂ
ನೋಡಿ ಈ ಥರ ಈ ಸೈಜ್ ಇದ್ದರೆ ಸಾಕು.
ಹಾಂ ಹಾಂ.
ಇದಕ್ಕಿಂತ ಇನ್ನೂ ಸಣ್ಣ ಬೇಕಂದ್ರೆ ಕಟ್ ಮಾಡ್ಕೋಬೋದು, ದಪ್ಪ ಬೇಕಂದ್ರೂ ಮಾಡ್ಕೋಬೋದು.
ಓಕೆ.
ಸೊ ಇದೇ ಥರ ನಾವು ಎಲ್ಲ ಕಟ್ ಮಾಡ್ಕೊಳ್ಳೋಣ.
ಹಾಂ ಹಾಂ. ನೋಡಿ, ನಾವು ಮೊದಲಿಗೆ ಪಾತ್ರೆನ ತಗೊಂಡಿದ್ದೀವಿ.
ಒಂದು ಬೌಲ್ ತಗೊಂಡು
ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಕಡಲೆ ಹಿಟ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಹಾಕೋಬೋದು. ಅದರಲ್ಲಿ 1/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಇವಾಗ ಇದ್ರ ಒಳಗಡೆ ನಾವು ಮಸಾಲೆನ ಹಾಕೊಳ್ಳೋಣ.
ಹಾಂ, ಮೊದಲಿಗೆ ಯಾವ ಮಸಾಲೆ ಹಾಕೊಳ್ಳೋದು?
ಮೊದಲಿಗೆ ಕೆಂಪು ಖಾರದ ಪುಡಿ ಹಾಕೊಳ್ಳೋಣ. ಇಲ್ಲಿ ನಾನು ಖಾರ ನೋಡಿಕೊಂಡು ಕೆಂಪು ಖಾರದ ಪುಡಿ ತೊಗೊಂಡಿರೋದು, ಅಷ್ಟೆಲ್ಲನೂ ಹಾಕೊಂಡು ಬಿಡೋಣ.
ಹಾಂ ಹಾಂ ಹಾಂ. ಅರಿಶಿನ ಪುಡಿ,
ಅರ್ಶಿನದ ಪುಡಿ ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ತೊಗೊಂಡಿರೋದು.
ಹಾಂ ಹಾಂ. ಧನಿಯಾ ಪೌಡರು,
ಧನಿಯಾ ಪೌಡ್ರು 1 ಟೇಬಲ್ ಸ್ಪೂನ್ ಅಷ್ಟಿದೆ. ಜೀರಿಗೆ 1-2 ಟೇಬಲ್ ಸ್ಪೂನ್ ಇದೆ ಜೀರಿಗೆ, ಯಾಕಂದರೆ ಜೀರಿಗೆ ಹಾಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿ ಕೊಡುತ್ತೆ.
ಹಾಂ, ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತೆ.
ಓಂಕಾಳು ತೊಗೊಂಡಿರೋದು ಕ್ಯಾರಮ್ ಸೀಡ್, ಅದನ್ನು ಇಲ್ಲಿ ನಾನು 2 ಸ್ಪೂನಷ್ಟು ತೊಗೊಂಡಿದ್ದೀನಿ.
ಹಾಂ ಹಾಂ
ಆಮೇಲೆ ಎಳ್ಳು ಇಲ್ಲಿ 4ರಿಂದ 5 ಟೇಬಲ್ ಸ್ಪೂನಷ್ಟು ತೊಗೊಂಡಿರೋದು ಎಳ್ಳನ್ನು.
ಹಾಂ ಹಾಂ.
ಇದನ್ನೆಲ್ಲನೂ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದ್ರ ಒಳಗಡೆ ನಾವು ಉಪ್ಪು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಸೇರಿಸ್ಕೊಬೇಕಾ? ಹ್ಞೂ ಹ್ಞೂ.
ತುಂಬ ಒಳ್ಳೆಯ ರೆಸಿಪಿ, ತುಂಬ ಹೆಲ್ದಿ ರೆಸಿಪಿ ಇದು. ಸೊ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪು ನೋಡಿ ಹಾಕ್ಕೊಳ್ಳಿ.
ನೋಡಿ, ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು.
ಹೌದು, ಇವಾಗ ಇದಕ್ಕೆ ನೀರು ಹಾಕೊಂಡು ಕಲಿಸ್ಕೊಳ್ಳೋಣ.
ಹ್ಞೂ ಹ್ಞೂ ಹಾಂ ಹಾಂ.
ಸೊ ನೋಡಿ, ಇವಾಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ನೋಡಿ, ಈ ಹದದಲ್ಲಿ ಕಲಸ್ಕೊಂಬಂದಿದ್ದೀನಿ.
ಈ ಹದನೇ ಇರಬೇಕು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಲೂಸು ಇರಬಾರ್ದು.
ತುಂಬ ಲೂಸು ಇರಬಾರ್ದು.
ಸೊ ಇವಾಗ ಇದನ್ನು ಎತ್ತಿ ನಾವು ಪಕ್ಕಕ್ಕಿಡೋಣ.
ನೋಡಿ, ಇವಾಗ ಈ ಥರ ಕಟ್ ಮಾಡ್ಕೊಬಂದಿರೋ ಪಡವಲ್ಕಾಯಿನ ಹಾಕೊಳ್ತಾ ಇದ್ದೀನಿ.
ಎಲ್ಲನೂ ಪಡವಳಕಾಯಿನ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ ಎಷ್ಟು ಉದ್ದ ಪಡವಳಕಾಯಿ ಇದೆ ಅಂದರೆ ಅದ್ರ ಕ್ವಾಂಟಿಟಿ ನಿಮ್ಗೆ ಇಲ್ಲಿ ಬಾಣಲಿಯಲ್ಲಿ ಕಾಣಿಸ್ತಾ ಇರ್ಬೋದು ಇವಾಗ ಎಷ್ಟಿದೆ ಅಂತ.
ಹೌದು, ನೋಡಿ, ಈ ಥರ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ. ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ.
ನೋಡಿ, ಒಂದು ಇಡೀ ಆಗುವಷ್ಟಿದೆ.
ನಾವು ಆಗಳೇನು ಬೇಸನದು ಗ್ರೇವಿ ಥರ ಮಾಡ್ಕೊಂಡಿದ್ವಲ್ಲ ಬ್ಯಾಟರು, ಸೊ ಅದನ್ನು ಇವಾಗ ಇದ್ರ ಒಳಗಡೆ ಸೇರಿಸ್ಕೊಳ್ಳೋಣ.
ಹಾಂ ಹಾಂ ನೋಡಿ, ಈ ಹದದಲ್ಲಿ ಇದೆಯಲ್ಲ ನೋಡಿ, ಅದನ್ನು ಇವಾಗ ಸೇರಿಸ್ಕೊಬೇಕು.
ಸೇರಿಸ್ಕೊಂಡ್ಬಿಟ್ಟು ಇವಾಗ ಇದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ ಹಾಂ ಹಾಂ
ನಾವು ಬಜ್ಜಿಗೆಲ್ಲ ಹೆಂಗೆ ಕಲಿಸ್ತೀವಲ್ಲ ಆ ಹದದಲ್ಲಿ ಕಲಿಸ್ಕೊಳ್ಳೋಣ.
ಆ ಹದದಲ್ಲಿ ಕಲಿಸ್ಕೊಬೇಕಾ?
ಇನ್ನಾದ್ರೂ ನಾವು ಇದಕ್ಕೆ ಸೋಡಾ ಹಾಕಿಲ್ಲ.
ಹೌದು. ಪಡವಲ್ಕಾಯಿಂದ ಏನು ಬೆನಿಫಿಟ್ಟು ಪ್ರತಿಭಾ?
ಪಡವಲಕಾಯಿಂದ ನಮಗೆ ಜಾಸ್ತಿ ಕಾರ್ಬೋಹೈಡ್ರೇಟ್ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ, ಫೈಬರ್ ಸಿಗುತ್ತೆ.
ಹಾಂ ಹಾಂ
ಅದು ಅಲ್ಲದೆ ನಮಗೆ
ಓಕೆ.
ಮೈಕ್ರೋನ್ಯೂಟ್ರಿಯನ್ಸ್ ಅಂದರೆ vitamin A, vitamin B6, vitamin C ಮತ್ತು ವಿಟಮಿನ್ ಇ. ಇದು ಅಲ್ಲದೆ ನಮಗೆ ಇದರಿಂದ ಇದು ರಿಚ್ ಇನ್ ಮಿನರಲ್ಸ್ ಅಂತ.
ಹಾಂ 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 ಓಕೆ.
ಸೊ ವೆಜಿಟೇರಿಯನ್ ಇರೋದ್ರಿಂದ ಅವರಿಗೆ ಇದೊಂದು ಪಡವಲಕಾಯಿ ತಿಂದರೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ.
ಹ್ಞೂ ಹಾಂ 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 ನಾವು ಊಟ ಮಾಡೋದ್ರ ಜೊತೆಗೆ ಅದ್ರ ಬೆನಿಫಿಟ್ ಕೂಡ ತಿಳ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ.
ಹೌದು. I mean usually vegetarian ಇರೋರಿಗೆ ಇಷ್ಟೆಲ್ಲ ವಿಟಮಿನ್ಸ್ ಒಂದೇ ನಮಗೆ ವೆಜಿಟೇಬಲಲ್ಲಿ ಸಿಗುತ್ತೆ ಅಂದರೆ ಖುಷಿ ಪಟ್ಕೊಂಡು ನಾವು ತಿಂತೀವಿ.
ಹಾಂ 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 ಸಿಗತ್ತೆ. ಹೌದು
ಯೂಶ್ವಲಿ ಮಕ್ಕಳು ಇದನ್ನು ಇಷ್ಟಪಡಲ್ಲ.
ಹೌದು.
ಸೊ ಹಾಗಾಗಿ ನಾವು ಈ ಥರ ಮಾಡ್ಕೋಬೋದು.
ಹ್ಞೂ ಹ್ಞೂ
ಇವಾಗ ಇದ್ರ ಒಳಗಡೆ ನಾವು ಸೋಡಾ ಹಾಕೊಳ್ಳೋಣ.
ಹಾಂ ಹಾಂ
ಸೋಡಾ ಹೇಗೆ ಹಾಕೊಳ್ಳೋದು ಅಂದರೆ ಫಸ್ಟ್ ಇದಕ್ಕೆ ಸೆಂಟ್ರಲ್ಲಿ ಸೋಡಾ ಹಾಕೊಂಡ್ಬಿಟ್ಟು, ತಿನ್ನೋ ಸೋಡಾ, ಕುಕ್ಕಿಂಗ್ ಸೋಡಾ ಹಾಕೊಂಡು ಇಲ್ಲಿ ನಾನು ಒಂದು ಅರ್ಧ ಲೆಮನ್ನ ತೊಗೊಂಡಿದ್ದೀನಿ.
ಹಾಂ ಹಾಂ ಕುಕ್ಕಿಂಗ್ ಸೋಡಾ. ಹಾಂ ಹಾಂ ಹಾಂ
ಈ ಅರ್ಧ ಲೆಮನನ್ನು ಒಳಗಡೆ ಬೀಜನ ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಇದೇನು ಸೋಡಾ ಇದೆಯಲ್ಲ ಅದ್ರ ಮೇಲ್ಗಡೆ ಹಾಕೊಳ್ಳೋಣ. ನೋಡಿ, ಈ ಥರ ಹಾಕೊಂಡಾಗ ಇಲ್ಲೆಲ್ಲ ಬಬಲ್ಸ್ ಥರ ಬರುತ್ತೆ, ಆಗುತ್ತೆ.
ಈನೋ ಹಾಕ್ತಾರ ಆಗುತ್ತೆ. ಹ್ಞೂ ಹ್ಞೂ
ಆವಾಗ ಇದನ್ನ ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ ಹಾಂ ನಾವು ಈ ಥರ ಹಾಕೋದ್ರಿಂದ ಏನು ಬೆನಿಫಿಟ್ ಪ್ರತಿಭಾ?
ಒಂಥರ ಸ್ಪಾಂಜಿ ಸ್ಪಾಂಜಿ ಥರ ಆಗುತ್ತೆ, ಹೊರಗಡೆ ಕ್ರಿಸ್ಪಿ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಇವಾಗ ಮಾಡಿದಾಗ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನು ಅಂತ.
ಹಾಂ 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 ನೋಡಿ, ಈ ಥರ ಕಲಿಸ್ಕೊಬೇಕು.
ಈ ಥರ ಕಲಿಸ್ಕೊಳ್ಬೇಕು. ಸೊ ಅದ್ರ ಹದನೂ ನೋಡಿದ್ರಲ್ಲ ನೀವು ಯಾವ ಥರ ಇದೆ ಅಂತ.
ಹ್ಞೂ ಗಟ್ಟಿ ಕಲಿಸ್ಕೊಂಡ್ರೆ ಏನಾಗುತ್ತೆ ಪ್ರತಿಭಾ?
ಗಟ್ಟಿ ಕಲಿಸ್ಕೊಂಡ್ರೆ ನಮ್ದು ಏನು ನಾವು ಬಜ್ಜಿ bonda ಮಾಡ್ತೀವಲ್ಲ, ತುಂಬ ಗಟ್ಟಿಯಾಗಿ ಬರುತ್ತೆ, ಒಳಗಡೆ ಒಂಥರ ಹಾಡು ಹಾಡು ಥರ ಇರುತ್ತೆ, ತಿನ್ನಬೇಕಾದ್ರೆ ಗಂಟ್ಲಲ್ಲಿ ಸಿಕ್ಕಾಕೊಂಡಾಗುತ್ತೆ.
ಹಾಂ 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 ಹಾಂ
ಸೊ ಹಾಗಾಗಿ ಇದ್ರ ಈ ಹದ ಇದ್ದರೆ ಸಾಕು.
ಹೌದು. ನೋಡಿ, ಈ ಹದ ನೋಡಿ. ನೋಡಿ, ಈ ಥರ ಹದದಲ್ಲಿರಬೇಕು.
ನೋಡಿ, ಜಾಸ್ತಿ ವೆಜಿಟೇಬಲ್ಸು, ಕಡಲೆ ಹಿಟ್ಟು ಕಡಿಮೆ, ಅಕ್ಕಿ ಹಿಟ್ಟು ಕಡಿಮೆ, ಈ ಥರ ಮೇಲ್ದಿನ.
ಹೌದು. ಹಾಂ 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 ಹೆಲ್ದಿನು.
ಇಲ್ಲಿ ಇವಾಗ ಎಣ್ಣೆನ ಕಾಯೋಕೆ ಇಟ್ಕೊಂಡಿರೋದು.
ಹಾಂ,
ಸೊ ಆ ಎಣ್ಣೆ ಒಳಗಡೆ ಇವಾಗ ಇದನ್ನು ಬಿಸಿ ಬಿಸಿದಾಗಿ ಬಜ್ಜಿ ಹಾಕೊಳ್ಳೋಣ.
ಬಿಸಿ ಬಿಸಿ ಹಾಕು. ಹ್ಞೂ ಎಣ್ಣೆ ಕಾಯ್ದಿದೆಯಾ ಪ್ರತಿಭಾ?
ಇವಾಗ ಚೆನ್ನಾಗಿ ಎಣ್ಣೆ ಕಾಯ್ದಿದೆ.
ಹ್ಞೂ ಹ್ಞೂ
ಇವಾಗ ನಾವೇನು ಕಲಿಸ್ಕೊಂಡು ಇಟ್ಟಿದ್ವಲ್ಲ ಈ ಹಿಟ್ಟು, ಸೊ ಇವಾಗ ಇದ್ರೊಳಗಡೆ ಬಿಸಿ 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 ಬಜ್ಜಿ ಬಿಡೋಣ.
ಹಾಂ ಹಾಂ ನೋಡಿ, ಚೆನ್ನಾಗಿ ಕಾಯ್ದಿದೆ ಎಣ್ಣೆ.
ಬರೀ ತರಕಾರಿನೇ ಕೈಗೆ ಹತ್ತಾ ಇದೆ, ಹಿಟ್ಟೇನು ಕೈಗೆ ಹತ್ತಾ ಇಲ್ಲ. ನೀವು ಬೇಕಂದರೆ ಆನಿಯನ್ ಇನ್ನೂ ಜಾಸ್ತಿ ಹಾಕೋಬೋದು.
ಬೇರೆ ತರಕಾರಿ ಯಾವ್ದಾದ್ರು
ಬೇರೆ ತರಕಾರಿ ನೀವು ಸಬ್ಬಸಿಗೆ ಸೊಪ್ಪಿದ್ರೆ ಅದನ್ನು ಹಾಕೋಬೋದು, ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ.
ಅದು ಕೂಡ ಹಾಕೋಬೋದಾ? ಹ್ಞೂ ಹ್ಞೂ ಹ್ಞೂ. ನೋಡಿ ಎಷ್ಟು ಚೆನ್ನಾಗಿ ಊದ್ಕೊಂಡು ಬರ್ತಾ ಇದೆ.
ಸೊ ನೋಡಿ, ಎಣ್ಣೆ ಚೆನ್ನಾಗಿ ಕೈದ ಮೇಲೆ ಬಿಟ್ಟಿದ್ರೆ ಇಷ್ಟು ಚೆನ್ನಾಗಿ ಅಲ್ಲೇ ಊದ್ಕೊಂಡು ಬರುತ್ತೆ.
ಹಾಂ ಹಾಂ.
ಆಮೇಲೆ ಇದು ಎಣ್ಣೆಲಿ ಬಿಟ್ಟ ನಂತರ ನಾವು ಒಂದು ನಿಮಿಷ ಕೈ ಆಡಿಸ್ಬಾರ್ದು, ಇದನ್ನು ಹಾಗೆ ಬಿಟ್ಬಿಡಬೇಕು.
ಕೈ ಆಡಿಸ್ಬಾರ್ದು. ಹ್ಞೂ ಹ್ಞೂ.
ಸೊ ಈಗ ಮೇಲ್ಗಡೆ ಇದನ್ನು ಕಲರ್ ಚೇಂಜ್ ಆದಂಗೆ ಕಾಣುತ್ತಲ್ಲ, ಆವಾಗ ಒಂದು ಸ್ವಲ್ಪ ಇದನ್ನು ಟರ್ನ್ ಮಾಡ್ಕೊಳ್ಳೋಣ.
ಟರ್ನ್ ಮಾಡ್ಕೊಳ್ಳೋಣ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಅನ್ನಿಸ್ತದೆ ನೋಡಿ.
ಯಾರು ಹೇಳೋದೇ ಇಲ್ಲ ಇದು ಪಡವಲಕಾಯಿಂದ ಮಾಡಿದ್ದೀವಿ ಅಂತ
ಹೌದು, ಮಾಮೂಲಿ ಈರುಳ್ಳಿ ಬೊಂಡ ಅಂತ ಅಂದ್ಕೊಂತಾರೆ, ಅಷ್ಟು ಚೆನ್ನಾಗಿರುತ್ತೆ.
ಅನ್ಕೋತಾರೆ. ಹೌದು. ಸೊ ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆಯಲ್ಲ, ಆವಾಗ ಮತ್ತೆ ಇನ್ನೊಂದು ಸರ್ತಿ ಟರ್ನ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ.
ಟರ್ನ್ ಮಾಡಿಕೊಂಡು ನಿಮಗೆ ಯಾವ ಕಲರಿಗೆ ಬೇಕೋ ಆ ಕಲರಿಗೆ ತಕ್ಕೋಬೋದು.
ಸ್ವಲ್ಪನೂ ಎಣ್ಣೆ ಎಳೆದಿಲ್ಲ ಅಲ್ವಾ ಪ್ರತಿಭಾ?
ಸ್ವಲ್ಪನೂ ಎಣ್ಣೆ ಎಳ್ಕೊಳ್ಳಲ್ಲ ಇದು. ನೀವು ಈ ಥರ ಪ್ರೋಸೆಸ್ಸಲ್ಲಿ ಮಾಡಿದರೆ ಪ್ಯಾನಲ್ಲಿ ಎಣ್ಣೆ ಹೇಗಿದೆ ಅದೇ ಥರ ಉಳ್ಕೊಳ್ಳುತ್ತೆ.
ಹ್ಞೂ. ಹಾಂ ಹಾಂ ಹಾಂ.
ಸೊ ನೀವು ಈ ಥರ ಈ ಹದದಲ್ಲಿ ಮಾಡಿದರೆ ಎಣ್ಣೆ ಎಳ್ಕೊಳ್ಳಲ್ಲ, ಕ್ರಿಸ್ಪಿನೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
2-3 ಬಜ್ಜಿ ತಿನ್ನೋರು ಒಂದೊಂದು ಪ್ಲೇಟ್ ಬಜ್ಜಿ ಖಾಲಿ ಮಾಡ್ತಾರೆ.
ಹಾಂ ಹಾಂ ಹಾಂ. ಕಿಟ್ಟಿ ಪಾರ್ಟಿಗಳಿಗೂ ಮಾಡ್ಕೋಬೋದು ಪ್ರತಿಭಾ.
ಹೌದು, ಮನೇಲಿ ಏನಾದರೂ ಪಾರ್ಟಿ ಇದ್ದರೆ ಹೊಸ ಮೆನು ಏನಾದರೂ ಮಾಡಬೇಕಂದ್ರೆ ಆವಾಗ ನೀವು ಈ ಥರ ಪಡವಲಕಾಯಿಂದ ಹೊಸ ರೆಸಿಪಿನ ಮಾಡಿ ಅವ್ರಿಗೆ ಸರ್ವ್ ಮಾಡಿ. ಆಮೇಲೆ ನೀವು ನನ್ನ ಕಮೆಂಟ್ ಮಾಡಿ ಹೇಳಿ ಅವ್ರು ಕೇಳ್ತಾರೋ ಇಲ್ಲೋ ಅಂತ, ಇದು ಎದರಿಂದ ಮಾಡಿದ್ದೀರ ಅಂತ ಗ್ಯಾರಂಟಿ ಕೇಳ್ತಾರೆ.
ಹೌದು.
ಸೊ ನೋಡಿ, ಇವಾಗ ಇದು ರೆಡಿಶಲ್ಲಿ ಟರ್ನ್ ಆಗಿದೆ. ಇದನ್ನು ಇವಾಗ ನಾವು ತಕ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ರೆಡಿಶಲ್ಲಿ ನೋಡಿ ಕಲರು. ಆಮೇಲೆ ತುಂಬ ಕ್ರಿಸ್ಪಿ ಇದೆ. ಸ್ಪೂನಿಂದ ತೋರಿಸ್ಬೋದು ನಾ ಇಲ್ಲೇ ತೆಗ್ದು, ಅಷ್ಟು ಕ್ರಿಸ್ಪಿ ಇದೆ.
ಹಾಂ ಹಾಂ ಹಾಂ. ಕ್ರಿಸ್ಪಿ.
ಸೊ ನೋಡಿ, ನೀವು ಈ ಥರ ಬಜ್ಜಿ ಮಾಡಿಬಿಟ್ಟು ಈ ಥರ ಸರ್ವ್ ಮಾಡಿದರೆ ಎಷ್ಟು ನೋಡೋಕೆ ಚೆನ್ನಾಗಿ ಅನಿಸುತ್ತೆ.
ಹೌದು,
ಇದ್ರ ಜೊತೆ ನಾವು ಈ ಥರ ಮಾಡಿದರೆ ಕೆಚಪ್ಪು ಬೇಡ, ಏನೂ ಬೇಡ.
ಹಾಗೆ ತಿನ್ಕೋಬೋದು.
ಬಟ್ ಬೇಕು ಅಂದ್ರೂ ನಿಮ್ಮ ಹತ್ರ ಮನೇಲಿ ಸೆಜ್ವಾನ್ ಸಾಸ್ ಇರುತ್ತೆ ನೋಡಿ, ಅದ್ರ ಜೊತೆ ಮಾತ್ರ ತಿಂದರೆ ಫಸ್ಟ್ ಕ್ಲಾಸ್.
ಹಾಂ ಹಾಂ
ನೀವು ಚೈನೀಸು ಮರ್ತು ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ.
ಹಾಂ ಹಾಂ.
ಇವಾಗ ಸೌಂಡ್ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ತುಂಬ ಕ್ರಿಸ್ಪಿಯಾಗಿದೆ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ.
ಒಳಗಡೆ ಸಾಫ್ಟಾಗಿದೆ ನೋಡಿ.
ಇದೇ ಒಂದು ರೀಸನ್ನಿಂದ ನಾವು ಸೋಡಾನ ಆ ಥರ ಹಾಕ್ಕೋಬೇಕು.
ಹಾಂ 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 ಹಾಂ.
ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಒಂದು ಸರ್ತಿ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.